ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ, ಜಿನವಾಣಿ ಮಾತಾ ಕಿ ಜಯ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಮುಂದುವರೆದ ಭಾಗ. ರಾತ್ರಿ ಭೋಜನದಿಂದ ಹೃದಯ ಮತ್ತು ಪರಿಸಂಚರಣ ತಂತ್ರದ ಮೇಲೆ ಪ್ರಭಾವ ಏನೆಲ್ಲ ಬೀರುತ್ತದೆ ಎಂದು ನೋಡೋಣ. ಆಯುರ್ವೇದದಲ್ಲಿ ಹೃದಯವನ್ನು ಕಮಲ ಮತ್ತು ನಾಭಿ ಅಂದರೆ ಹೊಟ್ಟೆಗೆ ಕಮಲಕೋಶದ ಸಂಜ್ಞೆ ನೀಡಿದ್ದಾರೆ. ಇಲ್ಲಿ ಕಮಲದ ಹೋಲಿಕೆ ಕೊಡಲು ಕಾರಣ, ಹೇಗೆ ಹಗಲಿನಲ್ಲಿ ಸೂರ್ಯನ ಪ್ರಕಾಶವಿರುವಾಗ ಕಮಲಗಳು ಅರಳುತ್ತವೆ ಮತ್ತು ರಾತ್ರಿಯಲ್ಲಿ ಮುದುಡಿಕೊಳ್ಳುತ್ತವೆ, ಅದೇ ರೀತಿ ರಾತ್ರಿಯ ಸಮಯದಲ್ಲಿ ಹೃದಯ ಮತ್ತು ನಾಭಿ ಕಮಲವು ಸಂಕುಚಿತವಾಗುತ್ತವೆ ಮತ್ತು ನಿದ್ದೆ ಮಾಡುತ್ತಿರುವಾಗ ಸಂಕುಚನವು ಚರಮ ಸೀಮೆಯನ್ನು ತಲುಪುತ್ತದೆ. ಆದ್ದರಿಂದಲೇ ರಾತ್ರಿಯಲ್ಲಿ ಜೀರ್ಣಕ್ರಿಯೆ ಸರಿಯಾಗಿ ನಡೆಯುವುದಿಲ್ಲ, ಹುಳಿ ತೇಗು ಬರುತ್ತದೆ, ಹೊಟ್ಟೆ ಕಲ್ಲಿನಂತಾಗುತ್ತದೆ, ವಾತ ಪ್ರಕೋಪ ಉಂಟಾಗುತ್ತದೆ, ತಲೆನೋವು, ಕೈಕಾಲುಗಳಲ್ಲಿ ನೋವು ಮತ್ತು ಶರೀರದಲ್ಲಿ ಸುಸ್ತು ಉಂಟಾಗುತ್ತದೆ. ಇವೇ ರೋಗಗಳ ಆರಂಭಿಕ ಲಕ್ಷಣಗಳಿವೆ. ಇದರಿಂದಲೇ ಹೀಗೆ ಹೇಳಿದ್ದಾರೆ. ಹೊಟ್ಟೆ ತಣ್ಣಗಿರುವಾಗ, ಕಾಲು ಬಿಸಿಯಾಗಿರುವಾಗ ಮತ್ತು ತಲೆಯು ತಣ್ಣಗಿರುವಾಗ ಎಂದೂ ಯಾವ ರೋಗವೂ ಬರುವುದಿಲ್ಲ. ಇಂತಹ ಸ್ಥಿತಿ ಹಗಲಿನಲ್ಲಿ ಭೋಜನ ಮಾಡುವುದರಿಂದ ದೊರೆಯುತ್ತದೆ. ರಾತ್ರಿ ಭೋಜನ ಮಾಡುವುದರಿಂದ ಇದಕ್ಕೆ ವಿಪರೀತ ಪರಿಸ್ಥಿತಿ ಉಂಟಾಗುತ್ತದೆ ಮತ್ತು ಜೀವಿ ರೋಗಿಯಾಗುತ್ತಾನೆ.
ರಾತ್ರಿಭೋಜನದ ಕಾರಣದಿಂದ ಇಪ್ಪತ್ತ ಒಂದನೇ ಶತಮಾನದಲ್ಲಿ ರೋಗಿಗಳ ಸಂಖ್ಯೆ ದಿನ ಪ್ರತಿದಿನ ಹೆಚ್ಚಾಗುತ್ತಿದೆ. ಆಯಸ್ಸು, ಬಲ ಮತ್ತು ಪ್ರೀತಿ ಮೊದಲಾದವುಗಳಲ್ಲಿ ಕಡಿಮೆಯಾಗುತ್ತಿದೆ. ಆದ್ದರಿಂದ ಸಮಸ್ತ ಧರ್ಮ ಆಚಾರ್ಯರು ರಾತ್ರಿ ಭೋಜನವನ್ನು ಪುಣ್ಯ, ಆಯಸ್ಸು, ಬಲ, ಬುದ್ಧಿ ಮತ್ತು ಪ್ರೀತಿಗಳ ವಿನಾಶಕ್ಕೆ ಕಾರಣ ಎಂದು ಹೇಳಿದ್ದಾರೆ. ಆಯುರ್ವೇದ ಆಚಾರ್ಯರು ರಾತ್ರಿ ಭೋಜನದ ಸಂಬಂಧದಲ್ಲಿ ಸೂರ್ಯಾಸ್ತದೊಡನೆ ಹೃದಯ ಕಮಲ ಮತ್ತು ನಾಭಿ ಕಮಲಗಳು ಮುದುಡಿಕೊಳ್ಳುತ್ತವೆ. ಹೃದಯ ಕಮಲ ಮುಚ್ಚಿಕೊಳ್ಳುವುದರ ಅರ್ಥ ಹೃದಯ ಸಂಕುಚಿತವಾಗುತ್ತದೆ ಮತ್ತು ವಿಸ್ತಾರವಾಗುವ ಕ್ರಿಯೆ ಮುಂದಾಗುತ್ತದೆ. ಇದರಿಂದ ಶ್ವಾಸಕೋಶವು ಬೇಕಾದಷ್ಟು ಆಮ್ಲಜನಕವನ್ನು ತೆಗೆದುಕೊಳ್ಳುವುದಿಲ್ಲ ಮತ್ತು ಜೀರ್ಣಕ್ರಿಯೆ ಅಸ್ತವ್ಯಸ್ತವಾಗುತ್ತದೆ. ಆಧುನಿಕ ಡಾಕ್ಟರ್ಗಳು ಈ ಹೃದಯ ಕಮಲವನ್ನು ಥೈಮಿನ್ಸ್ ಗ್ರಂಥಿಯ ರೂಪ ಎನ್ನುತ್ತಾರೆ. ಇದು ಬಹಳ ಮಹತ್ವಪೂರ್ಣವಾದ ಗ್ರಂಥಿಯಾಗಿದೆ. ಇದಕ್ಕೆ ವಿಜ್ಞಾನಿಗಳು ಮಕ್ಕಳಿಗೆ ದಾಯಿಯಂತೆ ಎಂದು ಹೇಳಿದ್ದಾರೆ. ಇದು ಎಲ್ಲ ರೋಗಗಳಿಗೆ ರಕ್ಷಣೆ ಮಾಡುತ್ತದೆ ಮತ್ತು ಬಾಲಕರಿಗೆ ಶಾರೀರಿಕ, ಮಾನಸಿಕ ಮತ್ತು ಬೌದ್ಧಿಕ ವಿಕಾಸದಲ್ಲಿ ಸಹಾಯಕವೆಂದು ಹೇಳುತ್ತಾರೆ. ಇದು ವಿಶೇಷ ಪ್ರಕಾರದ ಆಂಟಿಬಾಡೀಸ್ಗಳನ್ನು ತಯಾರಿಸಿ ಮಕ್ಕಳ ಶರೀರದಲ್ಲಿ ಇಮ್ಯೂನ್ ಸಿಸ್ಟಮ್ ಅನ್ನು ಹೆಚ್ಚಿಸುತ್ತದೆ ಮತ್ತು ಒಂದು ವೇಳೆ ಈ ಗ್ರಂಥಿ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಮಗು ಕಾಯಿಲೆಗೆ ಬೀಳುತ್ತದೆ. ಯಾವಾಗ ಶರೀರದ ಪೂರ್ಣ ವಿಕಾಸವಾಗುತ್ತದೆ ಆಗ ಈ ಗ್ರಂಥಿ ಮುದುಡಿಕೊಳ್ಳುತ್ತದೆ ಮತ್ತು ತನ್ನ ಕೆಲಸವನ್ನು ನಿಲ್ಲಿಸಿ ಬಿಡುತ್ತದೆ.
ಆದರೆ ನಮ್ಮ ಭೋಜನ ಪಾನೀಯಗಳು ಅಸಂತುಲಿತ, ಪ್ರದೂಷಿತ, ಪದೇ ಪದೇ ಹೆಚ್ಚು ಆಹಾರ ಸೇವನೆಯನ್ನು ಮಾಡುತ್ತಾರೆ. ಆಗ ಜೀರ್ಣಕ್ರಿಯೆ ಹಾಳಾಗುತ್ತದೆ. ಅನೇಕ ಪ್ರಕಾರದ ಶಾರೀರಿಕ ಮತ್ತು ಮಾನಸಿಕ ವಿಕೃತಿಗಳು ಬರುತ್ತವೆ. ನಮ್ಮ ಆಹಾರ ಪಾನೀಯಗಳು ವಿಕೃತವಾಗಿರುವುದರಿಂದ ಹಾಗೂ ಸಮಯ ಮತ್ತು ಎಷ್ಟು ಆಹಾರ ಸೇವಿಸಬೇಕೆಂಬ ವಿವೇಕವಿಲ್ಲದೆ ಇರುವುದರಿಂದ ಅಸಿಡಿಟಿ, ಅಲ್ಸರ್, ಕ್ಯಾನ್ಸರ್ ಮೊದಲಾದ ಅನೇಕ ರೋಗಗಳು ಬರುತ್ತವೆ. ಹಗಲಿನಲ್ಲಿ ಎರಡು ಬಾರಿ ಶುದ್ಧ ಶಾಕಾಹಾರಿಯಾದ ಸಾತ್ವಿಕವಾದ ಮೂರು ಸಾವಿರ ಕ್ಯಾಲೋರಿ ಭೋಜನ ಮತ್ತು ಮೂರು ಅಥವಾ ನಾಲ್ಕು ಲೀಟರ್ ನೀರು ಮಾನವನ ಸಂತುಲಿತ ಆಹಾರವಾಗಿರುತ್ತದೆ. ಆದರೆ ರಾತ್ರಿ ಭೋಜನ ತಾಮಸಿಕ, ಹೆಚ್ಚು ಆಹಾರ ಸೇವನೆ ಮತ್ತು ಪದೇ ಪದೇ ಆಹಾರ ಸೇವನೆ ಅಸಂತುಲಿತ ಭೋಜನವಾಗಿದೆ. ಇದು ಶರೀರದಲ್ಲಿ ವಿಷಪೂರಿತ ವಸ್ತುಗಳನ್ನು ನಿರ್ಮಾಣ ಮಾಡುತ್ತದೆ. ಈ ವಿಷ ವಸ್ತುಗಳು ಕೋಶಿಕೆಗಳಲ್ಲಿ ಸಿಗುವ ಆಂಕೋಜೀನ ಅನ್ನು ಉತ್ತೇಜಗೊಳಿಸುತ್ತದೆ. ಇದರಿಂದ ಅನವಶ್ಯಕ ರೂಪದಿಂದ ಅಧಿಕ ಹೆಚ್ಚು ಕೋಶಿಕೆಗಳ ನಿರ್ಮಾಣವಾಗುತ್ತದೆ ಮತ್ತು ಅಧಿಕ ಸಮಯದವರೆಗೆ ಈ ವಿಷ ಅವುಗಳಲ್ಲಿ ಇರುತ್ತದೆ. ಇದು ಶ್ಲೇಷ್ಮ ಜಲ್ಲಿಗಳ ಮೇಲೆ ದುಷ್ಟ ಭಾವ ಬೀರುತ್ತದೆ ಮತ್ತು ಶಾರೀರಿಕ ಕ್ರಿಯಾಧರ್ಮದ ವಿರುದ್ಧ ಆನುವಂಶಿಕ ಪದಾರ್ಥಗಳಲ್ಲಿ ಪರಿವರ್ತನೆ ತರುತ್ತದೆ. ಇದೇ ಮುಂದೆ ನಿಯೋಪ್ಲಾಂಜನವನ್ನು ಉತ್ಪತ್ತಿ ಮಾಡುತ್ತದೆ. ಇದನ್ನೇ ಸಾಧಾರಣ ಭಾಷೆಯಲ್ಲಿ ಕ್ಯಾನ್ಸರ್ ಅನ್ನುತ್ತಾರೆ. ಗಮನವಿರಲಿ, ಕ್ಯಾನ್ಸರ್ ಒಬ್ಬ ಯಮದೂತನಿದ್ದಾನೆ. ಇವನ ಹೆಸರನ್ನು ಕೇಳುತ್ತಿದ್ದಂತೆ ಎದೆ ಬಡಿತ ಹೆಚ್ಚಾಗುತ್ತದೆ ಮತ್ತು ಮೃತ್ಯು ಮುಂದೆ ನರ್ತಿಸುತ್ತಾ ತೊಡಗುತ್ತದೆ.
ಈ ಯಮದೂತದಿಂದ ಉಳಿಯಲು ಒಂದೇ ಉಪಾಯ, ವ್ಯಸನವನ್ನು, ಅಸಂತುಲಿತ ಆಹಾರ, ತಾಮಸಿಕ ಅಶುದ್ಧ ಆಹಾರ ಮತ್ತು ರಾತ್ರಿ ಭೋಜನವನ್ನು ತ್ಯಾಗ ಮಾಡಿ ಸಂತುಲಿತವಾದ ಶಾಕಾಹಾರಿ ಶುದ್ಧ ಭೋಜನವನ್ನು ಮಾಡಿ ಎಂದು ಹೇಳುತ್ತಿದ್ದಾರೆ. ಕ್ಯಾನ್ಸರ್ನಂತಹ ಭಯಾನಕವಾದ ರೋಗ ಬರುವುದರಿಂದ ಈ ಗ್ರಂಥಿ ಕ್ರಿಯಾಶೀಲವಾಗುತ್ತದೆ. ಥೈಮಸ್ ಗ್ರಂಥಿ ಮತ್ತೆ ಕಾರ್ಯಗತವಾಗುವುದರಿಂದ ಶರೀರದಲ್ಲಿ ಆಲಸ್ಯ, ತಲೆಯಲ್ಲಿ ಜಡತೆ ಮತ್ತು ವಿವೇಕಹೀನತೆ ಮೊದಲಾದವು ಉಂಟಾಗುತ್ತವೆ. ಆದ್ದರಿಂದ ರಾತ್ರಿ ಭೋಜನ, ಅನಿಯಂತ್ರಿತ ಪ್ರದೂಷಿತ ಆಹಾರ ಸೇವನೆಯಿಂದ ಥೈಮಸ್ ಗ್ರಂಥಿಯು ಪುನಃ ಕಾರ್ಯಗತವಾಗುವುದರಿಂದ ಮತ್ತೆ ಹೊಸ ರೋಗಗಳಿಗೆ ಜನ್ಮ ಕೊಟ್ಟಂತೆ ಎಂದು ಹೇಳಿದ್ದಾರೆ.